Balu ಬೆಳಗುಂದಿಯ ಮತ್ತೊಂದು ಸಾಂಗ್ ಲಕ್ ಬೇಕು ಅಂತ ಈಗ ರಿಲೀಸ್ ಆಗಿದ್ದು ಮಾಲಶ್ರೀ ಅವರಿಗೆ ಬಹಳನೇ ಖುಷಿ ಇದೆ. ಹೌದು, ಈ ಒಂದು ಸಾಂಗ್ ಮತ್ತೊಂದು ಸಾಂಗ್ ರಿಲೀಸ್ ಆಗಿದೆ. ಅದು ಸ್ವಾತಂತ್ರ್ಯ ದಿನಾಚರಣೆಯ ದಿವಸ ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. Balu Belagundi ಅವರೇ ಆಡಿರುವಂತಹ ಸಾಂಗ್ ಇದು. ಸೊ ಅವರೇ ಕೂಡ ಕಾಣಿಸ್ಕೊಂಡಿದ್ದಾರೆ. ಒಂದು ಪೆಟ್ರೋಲ್ ಬಂಕ್ ನಲ್ಲಿ ಕೆಲಸ ಮಾಡುವಂತ ಒಂದು ಕಾನ್ಸೆಪ್ಟ್ ಮೂಲಕ ವಿಡಿಯೋ ಸಾಂಗ್ ಅನ್ನ ಮಾಡಿದ್ದಾರೆ. ಬಹಳಷ್ಟು ಟ್ರೆಂಡಿಂಗ್ ಕೂಡ ಬಂದಿದೆ. ಯಾಕೆಂದ್ರೆ ಮಾಲಾಶ್ರೀ ಅವರು ಬಹಳಷ್ಟು ರೀತಿಯಲ್ಲಿ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಾಂಗ್ ನೋಡಿ, ಈಗ ಮೊನ್ನೆ ತಾನೇ ಒಂದು ಬುಲೆಟ್ ಮಾವ್ ಅಂತ ಸಾಂಗ್ ರಿಲೀಸ್ ಆಯ್ತು. ಸಾಂಗ್ ರಿಲೀಸ್ ಆಗಿ ಒಂದು ಹದಿನೈದು ದಿವಸ ಆಗಿರ್ಬೋದು ಅಷ್ಟೇ. ಈಗ ಇನ್ನೊಂದು ಸಾಂಗ್ ಲಕ್ ಬೇಕು ಅಂತ ಬ್ಯಾಕ್ ಟು ಬ್ಯಾಕ್ ಮಾಡ್ತಾನೆ ಇದ್ದಾರೆ. ಒಳ್ಳೇದಾಗ್ತಾನೆ ಇದೆ ಬಾಳು ಬೆಳಗುಂದಿಗೆ. ಬಹಳಷ್ಟು ಖುಷಿಯ ವಿಚಾರ. ಮಗ ಬಂದ್ಮೇಲಂತೂ ಇನ್ನಷ್ಟು ಜಾಸ್ತಿ ಆ, ಒಳ್ಳೊಳ್ಳೆ ಕೆಲಸಗಳು ಕೂಡ ಆಗ್ತದೆ. ಸರಿಗಮಪ ಒಂದು ವೇದಿಕೆ ಇದೆಲ್ಲ ನೋಡಿ ಎಷ್ಟು ಲಕ್ಕನ ಬದಲಿಸ್ತು ಅಂದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಬಾಳು ಬೆಳಗುಂದಿಯ ಒಂದು ಹೇಳಿಕೆಯನ್ನ ನೋಡಿ, ಅವರ ಒಂದು ಸಾಂಗ್ ಮೇಕಿಂಗ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿ ಮೂಡಿ ಬರ್ತಿದೆ. ಆ ಪ್ರತಿಯೊಂದು ಸಾಂಗ್ ಕೂಡ ಬಹಳಷ್ಟು ವಿಭಿನ್ನವಾಗಿಯೂ ಕೂಡ ಶೂಟ್ ಮಾಡ್ತಾರೆ. ಮಾಲಾಶ್ರೀ ಅವ್ರಿಗೆ ಬಹಳಷ್ಟು ಖುಷಿ ಇದೆ. ಅವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ, ವಿಶ್ ಮಾಡಿದ್ದಾರೆ.